ನಮಸ್ಕಾರ, ಇವತ್ತು ನಮ್ಮೆಲ್ರಿಗೂ ಇಷ್ಟವಾದಂತಹ ಮುದ್ದೆ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ, ಅಗಲವಾದ ಪಾತ್ರೆನ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಮುಚ್ಚಿದ್ರೆ ಸ್ವಲ್ಪ ಬೇಗ ಕುದಿಯುತ್ತೆ. ಮತ್ತು ಒಂದು ಬಟ್ಲಲ್ಲಿ ಸೆಪ್ರೇಟಾಗಿ ನಾವು ರಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಇಲ್ಲಿ ನಾನು 1.25 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಸೊ ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕದಡಬೇಕು. ಇಲ್ಲಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ಒಂದು ಗಂಜಿ ಮಾಡೋ ಕನ್ಸಿಸ್ಟೆನ್ಸಿ ಏನು ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ಸಾಕು. ಮತ್ತು ಇದನ್ನು ಚೆನ್ನಾಗಿ ಕಲಕ್ಬೇಕು ನಾವು, ಯಾಕಂದರೆ ಯಾವುದೇ ರೀತಿಯ ಗಂಟಿರಬಾರ್ದು. ಇಲ್ಲಿ ಗಂಟಾಯಿತು ಅಂದರೆ ಮುದ್ದೆ ಕೂಡ ಗಂಟಾಗುತ್ತೆ. ಮತ್ತು ಇಲ್ಲಿ ಸುಲಭನಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೋದು. ಈ ಕಲಸಿದಂಥ ಏನು ಗಂಜಿ ಇರುತ್ತೆ ಅದನ್ನು ಕುದಿಯೋ ನೀರಿಗೆ ನಾವು ಹಾಕ್ಕೋಬೇಕು. ನೀರು ಚೆನ್ನಾಗಿ ಕುದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ. ಸೊ ಈ ಕುದ್ದಿರೋ ನೀರಿಗೆ ನಾನು ಈ ಕಲಿಸ್ಕೊಂಡಿರೋಂಥ ರಾಗಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಮತ್ತು ಇದು ಕೂಡ ಚೆನ್ನಾಗಿ ಕುದಿಬೇಕು. ಒಂದು 4ರಿಂದ 5 ನಿಮಿಷ ಕುದ್ರೆ ಸಾಕು, ಚೆನ್ನಾಗಿ ಹದಕ್ಕೆ ಬರುತ್ತೆ. ಸೊ ಈಗ ಕುದ್ದ ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ಇದು ಆಪ್ಷನಲ್ಲು, ಬೇಕಾಗಿರೋರು ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಇಲ್ಲಿ ಡೈರೆಕ್ಟಾಗಿ ಒಂದೊಂದು ಸತಿ ನಾವು ತುಪ್ಪ ತಿನ್ನಲ್ಲ, ಹಾಗಾಗಿ ಈ ಇಂಡೈರೆಕ್ಟಾಗಿ ನಾವು ದೇಹಕ್ಕೆ ತುಪ್ಪವನ್ನು ಸೇರಿಸಲಿಕ್ಕೆ ಮುದ್ದೆನಲ್ಲಿ ನಾವು ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗೂ ಬರುತ್ತೆ ಮತ್ತು ನೈಸಾಗೂ ಕೂಡ ಇರುತ್ತೆ. ಸೊ ಅದಾದಮೇಲೆ ಚೆನ್ನಾಗಿ ಕುದ್ದಾದಮೇಲೆ ಒಂದು ಬಟ್ಲಷ್ಟು ಈ ಅಳತೆಗೆ ಹಿಟ್ಟನ್ನು ತೊಗೊಂಡು ಹಾಕಬೇಕದು. ಈ ಮೆಷರ್ಮೆಂಟ್ಗೆ ಹಾಕ್ಬೇಕು ನೋಡಿ, ಒಂದು ಬೌಲ್ ಏನಿದೆ ಅಷ್ಟು. ಸೊ ಈಗ ಹಿಟ್ಟು ಹಾಕಿದ್ಮೇಲೆ ಅದನ್ನು ಎಲ್ಲ ಕದಡಬಾರ್ದು, ಅದನ್ನು ಸುಮ್ಮನೆ ಹಿಂಗೆ ಸ್ಪ್ರೆಡ್ ಮಾಡಬೇಕು ಈವನ್ನಾಗಿ, ಅದು ಶಾಖ ಇದಾಗಲಿ ಅಂತ ಅಂದ್ಬಿಟ್ಟು ಹೀಗೆ ಮಾಡಿ ಇನ್ನೊಂದು 3ರಿಂದ 4 ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಇದನ್ನು ತಿರುವಬಾರ್ದು, ಹೀಗೆ ಸ್ಪ್ರೆಡ್ ಮಾಡಬೇಕಷ್ಟೇ, ಎಲ್ಲ ಕಡೆ ಶಾಖ ತಗಲಿ ಅಂತ. ಸೊ ಹಿಂಗೆ ಮಾಡಿ ಅದನ್ನು ಬಿಡಬೇಕು. ಈಗ ನಾವೇನಾರು ತಿರುವಿದ್ವಿ ಅಂತಂದರೆ ಎಲ್ಲ ಮುದ್ದೆ ಗಂಟಾಗ್ಬಿಡುತ್ತೆ. ಸೊ ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಅದಕ್ಕೆ ಬೆಂದ ಮೇಲೆ ಬಿಳಿ ಹೊಗೆ ಬರುತ್ತೆ, ಮತ್ತು ಒಂಥರ ಸ್ಮೆಲ್ ನಮಗೆ ಗೊತ್ತಾಗತ್ತೆ ಅದರಿಂದ ಬರೋದು. ಆವಾಗ ನಾವು ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ತಿಳ್ಕೊಬೋದು. ಅದಾದಮೇಲೆ ನಾವು ಈ ರೀತಿಯಾಗಿ ಎಲ್ಲನ ಕಲಿಸ್ಕೋಬೇಕು.
ಈ ರೀತಿ ನೋಡಿ, ಇಲ್ಲಿ ಆ ಬಿಳಿ ಹೊಗೆ ಹೆಂಗೆ ಬರ್ತಿದೆ ಅಂದರೆ ಬೆಂದಿದೆ ಅಂತ ಅರ್ಥ ಆಗುತ್ತೆ ನಮಗೆ. ಸೊ ಈಗ ಅದನ್ನೆಲ್ಲ ಚೆನ್ನಾಗಿ ತಿರುಗ್ಕೊಬೇಕು ಎಲ್ಲ ಒಂದು ಕಡೆಯಿಂದ. ನಾವು ಸಾಮಾನ್ಯಕ್ಕೆ ಬೇರೆ ಥರ ಮುದ್ದೆ ಮಾಡಿದಾಗ ಪಾತ್ರೆಗೆಲ್ಲ ಅಂಟ್ಕೊಳ್ಳುತ್ತೆ ನೋಡಿ. ಸೊ ಇಲ್ಲಿ ಅಷ್ಟು ನಾನ್ ಸ್ಟಿಕ್ಕಿ ಆಗೇ ಇದೆ, ತುಪ್ಪ ಹಾಕಿರೋದ್ರಿಂದನೂ ಕೂಡ ಕಾರಣ ಇರ್ಬೋದು. ಅದೇ ರೀತಿ ಈ ಮೆಥಡಿಂದ ಮಾಡೋದ್ರಿಂದ ತುಂಬ ಸುಲಭನಾಗಿ ನಾವು ಮುದ್ದೆಯನ್ನು ಒಂದು 6ರಿಂದ 7 ನಿಮಿಷದಲ್ಲಿ ಮಾಡ್ಬೋದು. ಸೊ ಈಗ ಮುದ್ದೆ ರೆಡಿ ಆಯಿತು. ಅದನ್ನು ಉಂಡೆ ಕಟ್ಟಬೇಕು. ನೀವು ಮನೆಯಲ್ಲಿ ಕೈಯಲ್ಲಿ ಬೇಕಾದರೂ ಮಾಡ್ಬೋದು, ಉಂಡೆ ಕಟ್ಬೋದು. ಇಲ್ಲ ನಮ್ಮ ಕೈ ಬಿಸಿ ಆಗುತ್ತೆ ಅಂತಂದರೆ ಈ ಥರ ಬಟ್ಲಲ್ಲಿ ನೀವು ಮುದ್ದೆನ ಹಾಕಿ ರೌಂಡಾಗಿ ತಿರುಗಿಸ್ತಿದ್ರೆ ನಿಮಗೆ ರೌಂಡಾಗಿ ಶೇಪಲ್ಲಿ ಬರುತ್ತದು. ಹೀಗೆ ಮಾಡ್ಬೋದು ನೀವು, ನೀರು ಹಾಕ್ಕೊಂಡ್ರೆ ಕಚ್ಕೊಳ್ಳಲ್ಲ. ಈ ಥರ ತಿರುಗಿಸಿದ್ರೆ ನಿಮಗೆ ರೌಂಡ್ ಶೇಪಲ್ಲಿ ಮುದ್ದೆ ರೆಡಿ ಆಗುತ್ತೆ ನೋಡಿ. ಈ ಥರ ತಿರುಗಿಸ್ತಾನೆ ಇದ್ದರೆ ಇನ್ನೂ ಎಷ್ಟು ಪರ್ಫೆಕ್ಟಾಗಿ ಶೇಪ್ ಬರುತ್ತೆ ನಿಮಗೆ. ಸೊ ಈಗ ನಾನಿವತ್ತು ಮೂಲಂಗಿ ಹುಳಿ ಮಾಡಿದ್ದೆ, ಅದ್ರ ಜೊತೆ ಮುದ್ದೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೆ. ಸೊ ನೀವು ಯಾವುದೇ ತರಕಾರಿ ಸಾರು ಮತ್ತು ಇನ್ನೊಂದು ನಾನ್ ವೆಜ್ ಪ್ರಿಯರಿಗಂತೂ ಮುದ್ದೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನ್ ವೆಜ್ ಸಾರು, ಕೂಟು, ನಾನ್ ವೆಜ್ಜು ಗ್ರೇವಿ ಅದ್ರ ಜೊತೆ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕೂಡ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ. ಬಹುಶಃ ನಿಮಗಿದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.